ಹಾಡಗಲೇ ನಡೆದ ಗಲಾಟೆಯಲ್ಲಿ ಗನ್ ಫೈರ್ ಆಗಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಜಲ್ಲಿ ಕ್ರಷರ್ ಗಲಾಟೆಯಲ್ಲಿ ಹಾಡಗಲೇ ಗನ್ ಫೈರ್ ಆಗಿರುವಂತದ್ದು. ಸಕಲೇಶ್ ಎಂಬಾತನಿಂದ ರವಿ ಮೇಲೆ ಗುಂಡಿನ ದಾಳಿ ನಡೆದಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಮಂಚೇನಹಳ್ಳಿ ಗ್ರಾಮದ ಬಳಿ ಈ ಘಟನೆ ನಡೆದಿರುವಂತದ್ದು. ಕಲ್ಲು ಕ್ವಾರೆ ನಿರ್ಮಾಣಕ್ಕೆ ಸಿದ್ಧತೆ ನಡೆಸಿದ್ದ ಸಕಲೇಶ್ ಕ್ವಾರೆ ವಿಚಾರದಲ್ಲಿ ರವಿ ಹಾಗೂ ಸಕಲೇಶ್ ಮಧ್ಯೆ ಗಲಾಟೆ ನಡೆದಿತ್ತು. ಗಲಾಟೆ ಜೋರಾಗಿ ಗನ್ ತೆಗೆದು ಫೈರ್ ಮಾಡಿದ ಸಕಲೇಶ್ ಗಾಯಗೊಂಡ ರವಿಯನ್ನು ಸ್ಥಳೀಯ ಆಸ್ಪತ್ರೆಗೆ ರವಾನಿಸಿ ಚಿಕಿತ್ಸೆ ನೀಡಲಾಗುತ್ತಿದೆ. ಮಂಚೇನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಈ ಪ್ರಕರಣ ದಾಖಲಾಗಿರುವಂತದ್ದು. ಸಕಲೇಶ್ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ ಗ್ರಾಮಸ್ಥರು ಆಗ್ರಹಿಸಿರುವಂತದ್ದು. ಇನ್ನು ಜಲ್ಲಿ ಕ್ರಷರ್ ಗಲಾಟೆಯಲ್ಲಿ ಆಡಗಲೇ ಗನ್ ಫೈರ್ ಮಾಡಲಾಗಿದೆ. ಸಕಲೇಶ್ ಎಂಬಾತನಿಂದ ರವಿ ಮೇಲೆ ಗುಂಡಿನ ದಾಳಿ ನಡೆದಿರುವಂತದ್ದು. ಚಿಕ್ಕಬಳ್ಳಾಪುರ ಜಿಲ್ಲೆಯ ಮಂಚೇನಹಳ್ಳಿ ಗ್ರಾಮದ ಬಳಿ ಈ ಘಟನೆ ನಡೆದಿದೆ. ಕಲ್ಲು ಕ್ವಾರೆ ನಿರ್ಮಾಣಕ್ಕೆ ಸಿದ್ಧತೆ ನಡೆಸಿದ್ದಂತ ಸಕಲೇಶ್ ಕ್ವಾರೆ ವಿಚಾರದಲ್ಲಿ ರವಿ ಹಾಗೂ ಸಕಲೇಶ್ ಮಧ್ಯೆ ಗಲಾಟೆ ನಡೆದಿತ್ತು. ಗಲಾಟೆ ಜೋರಾಗಿ ಗನ್ ತೆಗೆದು ಫೈರ್ ಮಾಡಿರುವಂತ ಸಕಲೇಶ್ ಗಾಯಗೊಂಡ ರವಿಯನ್ನು ಸ್ಥಳೀಯ ಆಸ್ಪತ್ರೆಗೆ ರವಾನಿಸಿ ಚಿಕಿತ್ಸೆ ನೀಡಲಾಗುತ್ತಿರುವಂತದ್ದು. ಮಂಚೇನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಈ ಪ್ರಕರಣ ದಾಖಲಾಗಿದೆ. ಸಕಲೇಶ್ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿರುವಂತದ್ದು. ಈ ಅಕ್ರಮ ರಸ್ತೆಯನ್ನು ಗೊಳಿಸುವಂತೆ ಈ ಹಿಂದೆಯೂ ಕನ್ಗುಪ್ಪ ಮಂಚೇನಹಳ್ಳಿ ಸುತ್ತಮುತ್ತಲಿನ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದ್ರು. ಸಕಲೇಶ್ ಎಂಬಾತನಿಂದ ರವಿಯ ಮೇಲೆ ಗುಂಡಿನ ದಾಳಿ ನಡೆದಿದ್ದು, ಚಿಕ್ಕಬಳ್ಳಾಪುರ ಜಿಲ್ಲೆ ಮಂಚೇನಹಳ್ಳಿ ಗ್ರಾಮದ ಬಳಿ ಈ ಘಟನೆ ನಡೆದಿದೆ. ಕಲ್ಲು ಕ್ವಾರೆ ನಿರ್ಮಾಣ ವಿಚಾರದಲ್ಲಿ ರವಿ ಹಾಗೂ ಸಕಲೇಶ್ ಮಧ್ಯೆ ಗಲಾಟೆ ವಿಕೋಪಕ್ಕೆ ತಿರುಗಿ ಸಕಲೇಶ್ ತನ್ನ ಬಳಿ ಇದ್ದ ಗನ್ ಹಿಡಿದು ಫೈರ್ ಮಾಡಿದ್ದ ಹಿನ್ನೆಲೆ ಗಂಭೀರ ಗಾಯಗೊಂಡಿದ್ದ ರವಿಯನ್ನು ಸ್ಥಳೀಯ ಆಸ್ಪತ್ರೆಗೆ ರವಾನೆ ಮಾಡಿ ಮಂಚೇನಹಳ್ಳಿ ಪೊಲೀಸ್ ಠಾಣೆಯ ಮುಂದೆ ಗುಂಡಿನ ದಾಳಿ ಮಾಡಿರುವವರ ವಿರುದ್ಧ ಪ್ರಕರಣ ದಾಖಲಾಗಿರುವಂತದ್ದು. ಇನ್ನು ಮಂಚೇನಹಳ್ಳಿ ಪೊಲೀಸ್ ಠಾಣೆಯ ಮುಂದೆ ಗುಂಡಿನ ದಾಳಿ ಮಾಡಿರುವವರ ವಿರುದ್ಧ ದೂರು ದಾಖಲಿಸುವಂತೆ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದ್ದಾರೆ.
మీరే వేసి మునిగే తోసి వెళ్తుంది లెవెల్ చేసి.
ಇಲ್ಲ ಇಲ್ಲ, ಅಲ್ಲೇ ನಿಲ್ಸ್ಕೊಳ್ಳಿ ಸುಮ್ಮನೆ. ಇವಾಗ ಅನ್ಲೋಡ್ ಅಂತ ಅಲ್ಲೇ
ಗಾಡಿ ಯಾವ ಎತ್ತೋದ್ ಬೇಡ, ಅಲ್ಲೇ ಐತೆ. ಎಲ್ಲಿರೋವು ಅಲ್ಲೇ ಇರ್ಲಿ. ಅಲ್ಲಿ
క్లారిటీ
ಯಾವ ಎತ್ತಿರೋದು ಎಲ್ಲ.
ಎಲ್ಲವೂ ಅಲ್ಲೇ ಇರ್ಬೇಕು. ಎತ್ತನ ಎತ್ತ ಸೈಡ್ಗೆ ಹಾಕಕ್ ಹೋದ್ರೆ ನಮ್ಗೆ
ನಮ್ಗೆ ನಾವೇ ಯಾಕೆ ಕಳಿಸ್ಬೇಕು ಅಂತ. ಅಲ್ಲ, ಬೇರೆಯವ್ರದ್ದಾದ್ರೂ ಓದ್ತತೆ. ಯಾರ್ದಿದ್ರು ಇದು ಮಾಡ್ಕೊಂಡ್ರೆ ಯಾವ್ದಾದ್ರು ಗಲಾಟೆ ಮಾಡ್ಕೊಂತಾರೆ.
జేసీబీని తీసుకో, జేసీబీ.
తీస్తాడు ఊరుకోండి మామ.
ఉంటాయి అలా.
అంతా బుక్ అయిపోవాలి ఊరికి.
ನಾವು ಹಾಕಿಲ್ಲಣ್ಣ, ನಮ್ಮ ತಾಯಿ ಸತ್ವಾಗ್ಲೂ ಹಾಕಿಲ್ಲಣ್ಣ. ನಾವು ಹಾಕಿಲ್ಲಣ್ಣ, ನಮ್ಮ ತಾಯಿ ಸತ್ವಾಗ್ಲೂ ಹಾಕಿಲ್ಲಣ್ಣ. ನಾವು ಹಾಕಿಲ್ಲಣ್ಣ, ನಮ್ಮ ತಾಯಿ ಸತ್ವಾಗ್ಲೂ ನಾವು ಹಾಕಿಲ್ಲಣ್ಣ, ನಮ್ಮ ತಾಯಿ ಸತ್ವಾಗ್ಲೂ ಹಾಕಿಲ್ಲಣ್ಣ.
ಎಸ್, ಏನು ಚಿಕ್ಕಬಳ್ಳಾಪುರ ಜಿಲ್ಲೆಯ ಮಂಚೇನಹಳ್ಳಿ ಗ್ರಾಮದ ಬಳಿ ಜಲ್ಲಿ ಕ್ರಷರ್ ಗಲಾಟೆಯಲ್ಲಿ ಹಾಡಗಲೇ ಗನ್ ಫೈರ್ ಆಗಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಹೆಚ್ಚಿನ ಮಾಹಿತಿ ನೀಡಲು ನಮ್ಮ ಪ್ರತಿನಿಧಿ ನಾರಾಯಣ ಸ್ವಾಮಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ನಾರಾಯಣ ಸ್ವಾಮಿ, ಏನೋ ಜಲ್ಲಿ ಕ್ರಷರ್ ಗಲಾಟೆಯಲ್ಲಿ ಹಾಡಗಲೇ ಗನ್ ಫೈರ್ ಆಗಿರುವಂತದ್ದು, ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ ಏನಿದೆ?
ಎಸ್ ಸುಷ್ಮಿತಾ, ಇದು ಏನು ಚಿಕ್ಕಬಳ್ಳಾಪುರ ಜಿಲ್ಲೆಯ ಒಂದು ಹೊಸ ತಾಲೂಕಾಗಿರ್ತಕ್ಕಂಥ ಮಂಚನಹಳ್ಳಿಯಲ್ಲಿ ಆಗಿರ್ತಕ್ಕಂಥ ಘಟನೆ ಇದಾಗಿದೆ. ಅಲ್ಲಿ ಏನು ಅಕ್ರಮವಾಗಿ ಸರ್ಕಾರಿ ಜಮೀನು ಅಥವಾ ರೈತರ ಜಮೀನು ಗೊತ್ತಿಲ್ಲದ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿದ್ದು ಅದು ಕೋರ್ಟ್ ತಡೆಯಾಜ್ಞೆಯೂ ನೀಡಿದೆ. ಅಂತ ಸಂದರ್ಭದಲ್ಲಿ ಜೆಲ್ಲಿ ಕ್ರಷರ್ಗೆ ದಾರಿ ಮಾಡ್ಕೊಳಕ್ಕೆ ಏನು ಜೆಲ್ಲಿ ಕ್ರಷರ್ ನ ಮಾಲೀಕರು YA Narayana ಸ್ವಾಮಿ ಅವರ ಕಡೆಯಿಂದ ಸಕಲೇಶ್ ಅನ್ನುವಂತ ವ್ಯಕ್ತಿ ಮಾಡಿಸ್ತಾ ಇರ್ತಾರೆ ಏನು ರೋಡ್. ಅಂತ ಸಂದರ್ಭದಲ್ಲಿ ಅಲ್ಲಿನ ಸ್ಥಳೀಯ ರೈತರು ಹೋಗಿ ಅದಕ್ಕೆ ಅಡ್ಡಪಡಿಸಿದ ಸಂದರ್ಭದಲ್ಲಿ ಆಕ್ರೋಶಗೊಂಡಂತ ಸಕಲೇಶ್ ಅನ್ನುವಂತ ವ್ಯಕ್ತಿ ಏನು ಗನ್ನಿಂದ ತನ್ನ ಸ್ವಂತ ಏನು ಲೈಸೆನ್ಸ್ ಗನ್ನಿಂದ ಫೈರ್ ಮಾಡಿರ್ತಾರೆ. ಅದರ ಪರಿಣಾಮವಾಗಿ ರವಿ, ಚಿಕನ್ ರವಿ ಎಂಬಾತನ ಮಂಚನಹಳ್ಳಿ ನಿವಾಸಿ ಆಗಿರ್ತಕ್ಕಂಥವ್ರಿಗೆ ಅವ್ರಿಗೆ ಏನು ಒಂದು ಎಡಗಾಲಿನ ತೊಡೆಗೆ ಆ ಬುಲೆಟ್ ತಗ್ಲಿ ಹೆಚ್ಚಿನ ಒಂದು ಗಾಯಕ್ಕೆ ಮೂಳೆನೂ ಮುರಿದಿದೆ ಅಂತಂದ್ಬಿಟ್ಟಂತ ವೈದ್ಯರ ಒಂದು ಮಾಹಿತಿ ಇದೆ ಸುಷ್ಮಿತಾ.
ಎಸ್ ನಾರಾಯಣ ಸ್ವಾಮಿ, ಇಷ್ಟೆಲ್ಲ ಮಾಹಿತಿ ನೀಡಿದ್ದಕ್ಕೆ ಧನ್ಯವಾದ. ಎಸ್, ಏನು ಜಲ್ಲಿ ಕ್ರಷರ್ ಗಲಾಟೆಯಲ್ಲಿ ಹಾಡಗಲೇ ಗನ್ ಫೈರ್ ಆಗಿರುವಂತದ್ದು. ಸಕಲೇಶ್ ಎಂಬಾತನಿಂದ ರವಿ ಎಂಬವರ ಮೇಲೆ ಗುಂಡಿನ ದಾಳಿ ನಡೆದಿದೆ. ಇನ್ನು ಈ ಘಟನೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಮಂಚೇನಹಳ್ಳಿ ಗ್ರಾಮದ ಬಳಿ ನಡೆದಿರುವಂತದ್ದು. ಕಲ್ಲು ಕ್ವಾರೆ ನಿರ್ಮಾಣಕ್ಕೆ ಸಿದ್ಧತೆ ನಡೆಸ್ತಾ ಇರುವಂತಹ ಸಕಲೇಶ್ ಕ್ವಾರೆ ವಿಚಾರದಲ್ಲಿ ರವಿ ಹಾಗೂ ಸಕಲೇಶ್ ಮಧ್ಯೆ ಗಲಾಟೆ ನಡೆದು ಗನ್ ಫೈರ್ ಆಗಿರುವಂತದ್ದು. ಇನ್ನು ಗಲಾಟೆ ಜೋರಾಗಿ ನಡೆದಿದ್ದು.
మీరే వేసి మునిగి తోసి వెళ్తుంది లెవెల్స్ వేసి.
ಇಲ್ಲ ಇಲ್ಲ, ಅಲ್ಲೇ ನಿಲ್ಸ್ಕೊಳ್ಳಿ ಸುಮ್ಮನೆ. ಇವಾಗ ಅನ್ಲೋಡ್ ಎತ್ತವನ್ ಅಲ್ಲೇ ನಿಲ್ಸ್ಕೊಳ್ಳಿ.
ಗಾಡಿ ಗಾಡಿಯಲ್ಲಿ ಯಾವ ಎತ್ತೋದ್ ಬೇಡ, ಅಲ್ಲೇ ಐತೆ. ಎಲ್ಲಿರೋವು ಅಲ್ಲೇ ಇರ್ಲಿ. ಅಲ್ಲಿ
క్లారిటీ
ಯಾವ ಎತ್ತಿದ್ದಾವೆ?
ಲಿಫ್ಟ್ ಎತ್ತಿರೋದು ಎಲ್ಲ ಬಿಡ್ತಾರೆ.
ఈడ ఉన్నాను కైలు పైకి రమ్మన్నారు.
ಎಲ್ಲವೂ ಅಲ್ಲೇ ಇರ್ಬೇಕು.
ಮಾಡ್ಕೊತಾರೆ.
ಎತ್ತನ ಎತ್ತು ಸೈಡ್ಗೆ ಹಾಕ್ಸಕ್ ಹೋದ್ರೆ ನಮ್ಗೆ
ನಮ್ಗಂಡಿರು ಬೇರೆಯವ್ರದ್ದಾದ್ರೂ ಮಾಡ್ಕೊಳ್ತಾರೆ. ಅದಕ್ಕೆ ನಮ್ಗೆ ನಾವೇ ಯಾಕೆ ಕಳಿಸ್ಬೇಕು ಅಂತ.
సంతోషి చెప్తాను అని రవి.
ಅಲ್ಲ, ಬೇರೆಯವ್ರದ್ದಾದ್ರೂ ಓದ್ತತೆ. ಯಾರ್ದಿದ್ರು ಇದು ಮಾಡ್ಲೆ ಮಾಡ್ಕೊಂಡ್ರೆ ಯಾವ್ದಾದ್ರು ಗಲಾಟೆ ಮಾಡ್ಕೊಂತಾರಲ್ಲ.